ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಹಣದ ಬಗ್ಗೆ ಮಾತಾಡೋಣ, ಆದ್ರೆ ಸ್ವಲ್ಪ ಬೇರೆ ರೀತಿಯಲ್ಲಿ. ಅಂದ್ರೆ ದುಡ್ಡು ಉಳಿಸೋದು ಅಷ್ಟೇ ಅಲ್ಲ, ಅದನ್ನ ಜಾಣತನದಿಂದ ಖರ್ಚು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ.
ದುಡ್ಡು ಉಳಿಸ್ಬೇಕು ಅಂತ ತಕ್ಷಣ ನಮ್ ತಲೆಗೆ ಮೊದ್ಲು ಬರೋದೇ ಇದೆ ಅಲ್ವಾ? ಅಯ್ಯೋ, ಇಷ್ಟಪಟ್ಟಿದ್ನೆಲ್ಲ ಬಿಟ್ಬಿಡ್ಬೇಕಾ, ತುಂಬಾ ಕಷ್ಟಪಡ್ಬೇಕಾ ಅಂತ. ಆದ್ರೆ ನಿಜವಾಗ್ಲೂ ಉಳಿತಾಯ ಅಂದ್ರೆ ಇದೇನಾ?
ಖಂಡಿತ ಇಲ್ಲ. ನೋಡಿ, ಇದಕ್ಕೊಂದು ಬೇರೆ ದಾರಿನೇ ಇದೆ. ಬರೀ ಕಡಿಮೆ ಖರ್ಚು ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡೋ ಬದಲು ನಮ್ಮ ಹಣವನ್ನ ಎಲ್ಲಿ ಖರ್ಚು ಮಾಡಿದ್ರೆ ನಮ್ಗೆ ನಿಜವಾದ ಖುಷಿ, ಮೌಲ್ಯ ಸಿಗತ್ತೆ, ನಮ್ಮ ಭವಿಷ್ಯಕ್ಕೆ ಸಹಾಯ ಆಗತ್ತೆ ಅಂತ ಯೋಚನೆ ಮಾಡೋದು ತುಂಬಾ ಮುಖ್ಯ.
ಸರಿ, ಹಾಗಾದ್ರೆ ನಮ್ಮ ಮೊದಲನೇ ಪಾಯಿಂಟ್ಗೆ ಬರೋಣ. ಇಲ್ಲಿ ಉಳಿತಾಯ ಅನ್ನೋದು ಏನೋ ಒಂದು ಕಟ್ಟುಪಾಡಿನ ತರ ಅಲ್ಲ, ಬದಲಿಗೆ ನಮ್ಮ ಭವಿಷ್ಯವನ್ನ ಇನ್ನಷ್ಟು ಚೆನ್ನಾಗಿ ರೂಪಿಸ್ಕೊಳ್ಳಕ್ಕಿರೋ ಒಂದು ದಾರಿ ಅಂತ ನೋಡ್ಬೇಕು.
ಇದನ್ನೇ ನಾವು ಉದ್ದೇಶಪೂರ್ವಕ ಖರ್ಚು ಅಂತ ಕರೆಯೋದು. ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಗೆ ಯಾವುದು ಮುಖ್ಯ ಅನ್ಸುತ್ತೋ ಅದ್ರ ಮೇಲೆ ಯೋಚನೆ ಮಾಡಿ ಖರ್ಚು ಮಾಡೋದು. ಉದಾಹರಣೆಗೆ, ಏನಾದ್ರೂ ಹೊಸದ್ ಕಲಿಯೋಕೆ ಒಂದು ಪುಸ್ತಕ ತಗೊಳ್ಳೋದು, ನಮ್ಮ ಆರೋಗ್ಯಕ್ಕೋಸ್ಕರ ಜಿಮ್ ಸೇರೋದು, ಅಥವಾ ನಮ್ಮ ಫೈನಾನ್ಷಿಯಲ್ ಫ್ರೀಡಮ್ಗಾಗಿ ಇನ್ವೆಸ್ಟ್ ಮಾಡೋದು. ಹಾಗಾದ್ರೆ ನಮ್ಮ ದುಡ್ಡನ್ನ ನಮ್ಗೆ ಗೊತ್ತಿಲ್ದೇನೆ ಖಾಲಿ ಮಾಡೋ ದೊಡ್ಡ ಖರ್ಚುಗಳ್ಯಾವು? ಅವು ಹೆಚ್ಚಾಗಿ ನಾವು ಕೊಂಡ್ಕೊಳ್ಳೋ ವಸ್ತುಗಳು, ಅಂದ್ರೆ ಫಿಸಿಕಲ್ ಐಟಮ್ಸ್. ಯಾಕಂದ್ರೆ ಇವುಗಳ ಬೆಲೆ ದಿನ ಕಳೆದಂತೆ ತುಂಬಾನೇ ಬೇಗ ಕಮ್ಮಿಯಾಗ್ತಾ ಹೋಗುತ್ತೆ.
ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಹೊಚ್ಚು ಹೊಸ ಕಾರು. ನೋಡಿ, ಕಾರು ತಗೊಳ್ಳೋದು ಅನ್ನೋದು ಒಂದು ದೊಡ್ಡ ಫೈನಾನ್ಷಿಯಲ್ ಡಿಸಿಷನ್. ಆದ್ರೆ ಅದರ ಮೌಲ್ಯ ಇದೆಯಲ್ಲ, ಅದು ತುಂಬಾ ಬೇಗ ಇಳಿದೋಗುತ್ತೆ.
ಇದು ಕೇಳೋಕ್ಕೆ ಸ್ವಲ್ಪ ಶಾಕಿಂಗ್ ಅನಿಸ್ಬೋದು ಅಲ್ವಾ? ಒಂದು ಹೊಸ ಕಾರನ್ನ ಶೋರೂಮ್ನಿಂದ ಆಚೆ ತಂದ ತಕ್ಷಣ, ಜಸ್ಟ್ ಆಚೆ ತಂದ ತಕ್ಷಣನೇ ಅದರ ಬೆಲೆ ಸುಮಾರು 10% ಕಮ್ಮಿಯಾಗ್ಬಿಡುತ್ತೆ. ಅಷ್ಟೇ ಅಲ್ಲ, ತಗೊಂಡ ಮೊದಲ 3 ವರ್ಷದಲ್ಲಿ ಅದರ ಬೆಲೆ ಆವ್ರೇಜ್ ಆಗಿ 60% ಇಳಿದು ಹೋಗುತ್ತೆ. ಯಾಕೆಂದ್ರೆ ಹೊಸ ಮಾಡೆಲ್ಗಳು ಬರ್ತಾ ಇರುತ್ತೆ, ಕಾರು ಹಳೇದಾಗ್ತಾ ಹೋಗುತ್ತೆ. ಸೊ ಆ ಹೊಸ ಕಾರು ತಗೊಂಡೆ ಅನ್ನೋ ಒಂದು ಕ್ಷಣದ ಖುಷಿಗೋಸ್ಕರ ಇಷ್ಟು ದೊಡ್ಡ ಬೆಲೆ ಕೊಡೋದು ಸರಿನಾ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಇದೇ ಕಥೆ ನಮ್ಮ ಗ್ಯಾಜೆಟ್ಗಳದ್ದು ಕೂಡ. ಯೋಚನೆ ಮಾಡಿ, ನಾವು ಮೊದಲನೇ ಸಲ ಒಂದು ಸ್ಮಾರ್ಟ್ ವಾಚ್ ತಗೊಂಡಾಗ ಸಿಕ್ಕಾಪಟ್ಟೆ ಖುಷಿಯಾಗತ್ತೆ. ಆದ್ರೆ ಪ್ರತಿ ವರ್ಷ ಬರೋ ಹೊಸ ಮಾಡೆಲ್ಲೇ ಅಪ್ಗ್ರೇಡ್ ಆದಾಗ ಸಿಗೋ ಖುಷಿ ಇದೆಯಲ್ಲ, ಅದಕ್ಕೋಸ್ಕರ ನಾವು ಕೊಡೋ ದುಡ್ಡಿಗೆ ಹೋಲ್ಸಿದ್ರೆ ಅದು ತುಂಬಾನೇ ಕಮ್ಮಿ. ಕಾರು, ಗ್ಯಾಜೆಟ್ಸು ಅಷ್ಟೇ ಅಲ್ಲ, ಬೇಗನೆ ಹರಿದು ಹೋಗೋ ಫಾಸ್ಟ್ ಫ್ಯಾಷನ್ ಬಟ್ಟೆಗಳು, ಎಲ್ಲೋ ಟ್ರಿಪ್ ಹೋದಾಗ ತಂದು ಸುಮ್ನೆ ಡ್ರಾಯರ್ನಲ್ಲಿಡೋ ಸುವನೀರ್ಗಳು, ಒಂದೇ ಸಲ ಓದಿ ಮೂಲೆಗೆ ಹಾಕೋ ಪುಸ್ತಕಗಳು, ಇವೆಲ್ಲ ನಮ್ಮ ದುಡ್ಡನ್ನು ಮಾತ್ರ ಅಲ್ಲ, ಮನೆಯ ಜಾಗವನ್ನು ವೇಸ್ಟ್ ಮಾಡ್ತವೆ. ಆದ್ರೆ ನೋಡಿ, ಖರ್ಚು ಅಂದ್ರೆ ಬರೀ ಈ ದೊಡ್ಡ ದೊಡ್ಡ ವಸ್ತುಗಳ ಮೇಲೆ ಮಾತ್ರ ಅಲ್ಲ. ಕೆಲವು ಸಲ ನಮ್ಗೆ ಗೊತ್ತೇ ಆಗದ ಹಾಗೆ ಆಗೋ ಸಣ್ಣಪುಟ್ಟ ಖರ್ಚುಗಳು ನಮ್ಮ ದುಡ್ಡಷ್ಟೇ ಅಲ್ಲ, ನಮ್ಮ ಟೈಮ್ ಮತ್ತೆ ಎನರ್ಜಿನೂ ಕೂಡ ತಿಂದ್ಹಾಕ್ತವೆ.
ಉದಾಹರಣೆಗೆ ಸೇಲ್ ಅನ್ನೋ ಒಂದು ಮ್ಯಾಜಿಕ್. ನಮಗೆ ನಿಜವಾಗ್ಲೂ ಒಂದು ವಸ್ತು ಬೇಕು, ಅದು ಸೇಲ್ನಲ್ಲಿ ಸಿಕ್ಕಿದ್ರೆ ಖಂಡಿತ ನಾವು ದುಡ್ಡುಳಿಸಿದ್ವಿ ಅಂತ ಅರ್ಥ. ಆದರೆ ಸೇಲ್ ಇದೆ ಅನ್ನೋ ಒಂದೇ ಕಾರಣಕ್ಕೆ ನಮಗೆ ಬೇಡವಾದ ವಸ್ತುವನ್ನ ಕೊಂಡುಕೊಂಡ್ರೆ ಅದು ಉಳಿತಾಯ ಅಲ್ಲ, ಅದು ಪಕ್ಕ ಖರ್ಚು.
ಇನ್ನು ಕೆಲವು ಹೈ ಮೇಂಟೆನೆನ್ಸ್ ಖರ್ಚುಗಳು ಇರ್ತವೆ. ಉದಾಹರಣೆಗೆ ರೆಗ್ಯುಲರ್ ಆಗಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು. ಇದು ನಮ್ಮ ಕಿಸೆಯಿಂದ ದುಡ್ಡನ್ನ ಮಾತ್ರ ತಗೊಳ್ಳಲ್ಲ, ನಮ್ಮಿಂದ ಇನ್ನೂ ಒಂದು ಬೆಲೆ ಕಟ್ಟಲಾಗದ ವಸ್ತುವನ್ನ ತಗೊಳ್ಳುತ್ತೆ.
ಅದು ಬೇರೇನೂ ಅಲ್ಲ, ನಮ್ಮ ಸಮಯ. ಯೋಚನೆ ಮಾಡಿ, ಹೇರ್ ಕಲರಿಂಗ್, ನೇಲ್ ಆರ್ಟ್ ಅಂತ ಹೋದ್ರೆ ಕಡಿಮೆ ಅಂದ್ರೂ ಒಂದೆರಡು ಗಂಟೆ ಹಾಗೆ ಹೋಗ್ಬಿಡುತ್ತೆ ಅಲ್ವಾ? ಆ ಟೈಮಲ್ಲಿ ನಾವ್ ಇನ್ನೆಷ್ಟೋ ಬೆಲೆಬಾಳೋ ಕೆಲ್ಸಗಳನ್ನ ಮಾಡಬಹುದಿತ್ತು.
ಹಾಗಾಗಿ ಈ ಪ್ರಶ್ನೆನ ನಮ್ಗೆ ನಾವೇ ಆಗಾಗ ಕೇಳ್ಕೋಬೇಕು. ನನ್ನ ಸಮಯದ ನಿಜವಾದ ಬೆಲೆ ಏನು? ನಾನು ಈ ಸಮಯವನ್ನ ಇಲ್ಲಿ ಖರ್ಚು ಮಾಡ್ತಾ ಇದ್ದೀನಲ್ಲ, ಇದರಿಂದ ನನಗೆ ಅದಕ್ಕಿಂತ ಹೆಚ್ಚಿನ ರಿಟರ್ನ್ ಸಿಗ್ತಾ ಇದೆಯಾ ಅಂತ.
ಸರಿ, ಇಷ್ಟೊತ್ತು ನಾವು ಸ್ಮಾರ್ಟಾಗಿ ಖರ್ಚು ಮಾಡೋದು ಹೇಗೆ ಅಂತ ಮಾತಾಡಿದ್ವಿ. ಈಗ ನಾವು ಕಷ್ಟಪಟ್ಟು ದುಡ್ದ ಹಣವನ್ನ ಕೆಟ್ಟ ನಿರ್ಧಾರಗಳಿಂದ ಹೇಗೆ ಕಾಪಾಡ್ಕೊಳ್ಳೋದು ಅಂತ ನೋಡೋಣ.
ನೋಡಿ, ಈ ಮಾತು 100ಕ್ಕೆ 100 ಸತ್ಯ. ನಮ್ಮ ದುಡ್ಡಿನ ಬಗ್ಗೆ, ಅದು ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮಗಿರೋವಷ್ಟು ಅಕ್ಕರೆ ಬೇರೆ ಯಾರಿಗೂ ಏನಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಫೈನಾನ್ಷಿಯಲ್ ಫ್ಯೂಚರ್ನ ಜವಾಬ್ದಾರಿ ಸಂಪೂರ್ಣವಾಗಿ ನಮ್ಮದೇ.
ಹಾಗಾಗಿ ಎಲ್ಲೇ ಆಗ್ಲಿ ಇನ್ವೆಸ್ಟ್ ಮಾಡೋ ಮುಂಚೆ ಈ 4 ಸಿಂಪಲ್ ಸ್ಟೆಪ್ಸ್ನ ಫಾಲೋ ಮಾಡೋದು ತುಂಬಾನೇ ಮುಖ್ಯ. ಮೊದಲನೇದು, ಬೇಸಿಕ್ಸ್ ಕಲೀರಿ. ಎರಡನೇದು, ನೀವು ಎಲ್ಲಿ ದುಡ್ಡು ಹಾಕ್ತಾ ಇದ್ದೀರಾ ಅಂತ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಮೂರನೇದು, ಅದರಲ್ಲಿರೋ ರಿಸ್ಕ್ ಏನು ಅಂತ ತಿಳ್ಕೊಳ್ಳಿ. ಕೊನೆಯದಾಗಿ, ನಿಮ್ಗೆ ಪೂರ್ತಿ ಸಮಾಧಾನ ಆಗೋವರೆಗೂ ಪ್ರಶ್ನೆಗಳನ್ನ ಕೇಳಿ. ನೆನಪಿಡಿ, ಇದು ನಿಮ್ ದುಡ್ಡು.
ಸರಿ, ಹಾಗಾದ್ರೆ ಇಷ್ಟೆಲ್ಲ ಮಾತಾಡಿದ್ವಲ್ಲ, ಇದ್ರ ಸಾರಾಂಶ ಏನು? ಇದೆಲ್ಲವೂ ನಮ್ಮನ್ನ ಒಂದೇ ಒಂದು ಪವರ್ಫುಲ್ ಐಡಿಯಾ ಹತ್ರ ಕರ್ಕೊಂಡು ಹೋಗುತ್ತೆ. ಅದುವೇ ಆಯ್ಕೆಯ ಸ್ವಾತಂತ್ರ್ಯ, ಅಂದ್ರೆ ಫ್ರೀಡಮ್ ಆಫ್ ಚಾಯ್ಸ್.
ನಾವು ಮಾಡೋ ಪ್ರತಿಯೊಂದು ಖರ್ಚು ಕೂಡ ಒಂದು ಟ್ರೇಡ್ ಆಫ್ ಇದ್ದ ಹಾಗೆ. ಅಂದ್ರೆ ಒಂದು ಕ್ಷಣದ ಆಸೆಗೋಸ್ಕರ ನಮ್ಮ ಲಾಂಗ್ ಟರ್ಮ್ ಗೋಲ್ಸ್ಗಳನ್ನ, ನಮ್ಮ ಫಿನಾನ್ಷಿಯಲ್ ಫ್ರೀಡಮ್ ಅನ್ನ ಪಣಕ್ಕಿಡೋದು ಸರಿನಾ? ಇದೇ ಇವತ್ತಿನ ನಮ್ಮ ಈ ಚರ್ಚೆಯ ಮುಖ್ಯವಾದ ಸಂದೇಶ.
ಹಾಗಾದ್ರೆ ಒಂದು ಚಿಕ್ಕ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಚಾರವನ್ನ ಮುಗಿಸೋಣ. ನಮ್ಮ ಭವಿಷ್ಯವನ್ನ ಇನ್ನಷ್ಟು ಚೆನ್ನಾಗಿ ಮಾಡ್ಕೊಳ್ಳೋಕೆ ಈ ವಾರ ನಾವು ಯಾವ ಒಂದು ಸಣ್ಣ ಟ್ರೇಡ್ ಆಫ್ ಮಾಡ್ಬೋದು? ಇದ್ರ ಬಗ್ಗೆ ಖಂಡಿತ ಯೋಚನೆ ಮಾಡಿ ನೋಡಿ.
ಇಲ್ಲಿಯವರೆಗೂ ಈ ವಿಷಯರನ್ನು ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಮಾಹಿತಿ ನಿಮ್ಗೆ ಹೆಲ್ಪ್ ಆಯ್ತು ಅಂತ ಅನ್ಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋ ಮೂಲಕ ನಿಮ್ಮ ಸಪೋರ್ಟ್ ತೋರಿಸಿ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು, ನಿಮ್ಮ ಅನುಭವಗಳೇನು ಅನ್ನೋದನ್ನ ಕೆಳಗೆ ಕಾಮೆಂಟ್ಸ್ನಲ್ಲಿ ನಮ್ ಜೊತೆ ಹಂಚ್ಕೊಳ್ಳಿ. ನಿಮ್ಮ ಕಾಮೆಂಟ್ಸ್ಗಳನ್ನ ಓದೋಕೆ ನಾವು ಕಾಯ್ತಾ ಇರ್ತೀವಿ.